ನಮಸ್ಕಾರ. ಆಸ್ಟ್ರೇಲಿಯಾ ವಿರುದ್ಧ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ ಅತ್ತರು ನಾಯಕಿ Harmanpreet Kaur. ಬಳಿಕ ನೀಡಿದರು ದೊಡ್ಡ ಹೇಳಿಕೆ. ಜಮೀಮಾ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ ನಾಯಕಿ Harmanpreet Kaur ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, Jemimah Rodrigues ರವರ ಅಜೇಯ ಶತಕ ಹಾಗೂ ನಾಯಕಿ Harmanpreet Kaur ಅವರ ಅರ್ಧ ಶತಕದ ನೆರವಿನಿಂದ ಭಾರತೀಯ ಮಹಿಳಾ ತಂಡವು 2025ರ ಮಹಿಳಾ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ಸ್ ಆದಂತಹ ಆಸ್ಟ್ರೇಲಿಯಾ ತಂಡವನ್ನ 5 ವಿಕೆಟ್ಗಳಿಂದ ಸೋಲಿಸಿ ಫೈನಲ್ಗೆ ಅಧಿಕೃತ ಅರ್ಹತೆ ಪಡೆದುಕೊಂಡಿದೆ. ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದಿದ್ದ ಈ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ Team india ದ ವನಿತೆಯರು ಪ್ರಚಂಡ ಪ್ರದರ್ಶನವನ್ನ ನೀಡಿದರು ಸ್ನೇಹಿತರೆ. ಈ ಮುಖ್ಯವಾಗಿ ಮಲ್ಟಿ ಟೈಮ್ ಚಾಂಪಿಯನ್ಸ್ ಆಗಿದ್ದಂತಹ ಬಲಿಷ್ಠ ಆಸ್ಟ್ರೇಲಿಯಾ ತಂಡಕ್ಕೆ ವಿಶ್ವಕಪ್ನಲ್ಲಿ ಮೊದಲ ಸೋಲಿನ ರುಚಿಯನ್ನ ನೀಡಿಸಿದ್ದಾರೆ. ಈ ಮುಖ್ಯವಾಗಿ Team india 5 ವಿಕೆಟ್ಗಳ ಗೆಲುವು ದಾಖಲಿಸುವ ಮೂಲಕ ದಾಖಲೆಯ ಮೂರನೇ ಬಾರಿ ವಿಶ್ವಕಪ್ನ ಫೈನಲ್ಗೆ ಹರ್ಮನ್ ಪಡೆ ಎಂಟ್ರಿ ಕೊಟ್ಟಿದೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಡಿವೈ ಪಾಟೀಲ್ ಅಂಗಳದಲ್ಲಿ ಆರಂಭವಾದ ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ಆರಂಭಿಕ ಆಟಗಾರ್ತಿ ಫೀಬಿ ಲೀಚ್ಫೀಲ್ಡ್ ರವರ ಶತಕ ಹಾಗೂ Ellyse Perry ಮತ್ತು ಆಶ್ಲೆ ಗಾರ್ಡನ್ ರವರ ಅರ್ಧಶತಕಗಳ ನೆರವಿನಿಂದಾಗಿ 338 ರನ್ ಕಲೆ ಹಾಕಿತು. ಇತ್ತ ಶ್ರೀಚರಣಿ ಮತ್ತು ದೀಪ್ತಿ ಶರ್ಮಾ ತಲಾ 2-2 ವಿಕೆಟ್ ಪಡೆದುಕೊಂಡರು. ಇನ್ನು ಇದಾದ ಬಳಿಕ 339 ರನ್ಗಳ ದೊಡ್ಡ ಗುರಿಯನ್ನು ಬೆನ್ನಟ್ಟಿದಂತ ಭಾರತವು ಕೂಡ ಕಳಪೆ ಆರಂಭವನ್ನ ಪಡೆದುಕೊಂಡಿತು. ಇದರ ಹೊರತಾಗಿಯೂ Jemimah Rodrigues ತಂಡದ ಪರ ಬಂಡೆಯಂತೆ ನಿಂತುಕೊಂಡರು. ಅಂತಿಮವಾಗಿ ಶತಕವನ್ನು ಕೂಡ ಬಾರಿಸಿದರು. ಪರಿಣಾಮವಾಗಿ ಭಾರತ ನಿಗದಿತ ಟಾರ್ಗೆಟ್ ಅನ್ನ 48.3 ಓವರ್ಗಳಲ್ಲಿ ಕೇವಲ 5 ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ದಂತಹ Jemimah Rodrigues ಅಜೇಯ 127 ಮತ್ತು Harmanpreet Kaur 89 ರನ್ಗಳ ಗೆಲುವಿನ ರನ್ಗಳನ್ನು ಬಾರಿಸಿದರು. ಈ ಮುಖೇನವಾಗಿ ಭಾರತ ಈ ಪಂದ್ಯವನ್ನು 5 ವಿಕೆಟ್ಗಳಿಂದ ಗೆದ್ದುಕೊಂಡು ಈ ಬಾರಿಯ ವಿಶ್ವಕಪ್ನ ಫೈನಲ್ಗೆ ಎಂಟ್ರಿ ನೀಡಿದೆ. ಇತ್ತ ಭಾರತ ಭರ್ಜರಿ ಗೆಲುವು ದಾಖಲಿಸುತ್ತಿದ್ದಂತೆ ಅತ್ತ ತಂಡದ ನಾಯಕಿ Harmanpreet Kaur ಡಕೌಟ್ನಲ್ಲೇ ಬಿಕ್ಕಿ ಬಿಕ್ಕಿ ಅತ್ತರು. ಅಲ್ಲದೆ ತಂಡದ ಸಿಬ್ಬಂದಿಯನ್ನ ತಬ್ಬಿಕೊಂಡು ಅಳುತ್ತಿದ್ದರು ಸ್ನೇಹಿತರೆ. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಹರ್ಮನ್ ಈ ರೀತಿಯಾಗಿ ಹೇಳಿದ್ದಾರೆ: ನಮ್ಮ ಇಂದಿನ ಈ ಗೆಲುವು ಮಹಿಳಾ ಕ್ರಿಕೆಟ್ನಲ್ಲಿ ಹೊಸ ಭಾಷ್ಯವನ್ನ ಬರೆದಿದೆ. ಈ ಗೆಲುವು ಅವಶ್ಯವಾಗಿತ್ತು. ತವರಿನಲ್ಲಿ ನಡೆಯುತ್ತಿರುವ ವಿಶ್ವಕಪ್ನಲ್ಲಿ ನಾವು ಫೈನಲ್ ಪ್ರವೇಶಿಸುತ್ತಿರುವುದು ವೈಯಕ್ತಿಕವಾಗಿ ತುಂಬಾ ಖುಷಿ ತಂದುಕೊಟ್ಟಿದೆ. ಅದು ಕೂಡ ನನ್ನ ನಾಯಕತ್ವದಲ್ಲಿ ಎಂಬುದು ಗರ್ವದ ವಿಷಯವಾಗಿದೆ ಎಂದು ಹರ್ಮನ್ ಅಳುತ್ತಾ ಹೇಳಿದರು. ಮತ್ತು ಮಾತು ಮುಂದುವರೆಸಿದ ಅವರು, ಜೆಮಿಮಾ ಇಂದು ತಂಡದ ಗೆಲುವಿಗಾಗಿ ಜಮಾಫೆ ಇನ್ನಿಂಗ್ಸ್ ಆಡಿದ್ದಾರೆ. ಅವರ ಆಟಕ್ಕೆ ನಾನು ಸೆಲ್ಯೂಟ್ ಖಂಡಿತ ಮಾಡುತ್ತೇನೆ.
ಅವರು ತಂಡಕ್ಕಾಗಿ ಎಲ್ಲವನ್ನ ನೀಡಿದ್ದಾರೆ. ಸರ್ವಸ್ವವನ್ನ ನೀಡಿರುವ ಜೆಮ್ಮಿಗೆ ಈ ಗೆಲುವಿನ ಕ್ರೆಡಿಟ್ ಸಲ್ಲಬೇಕು ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಹರ್ಮನ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ ಇನ್ನೂ ಕೂಡ ಫೈನಲ್ ಪಂದ್ಯ ಬಾಕಿ ಉಳಿದಿದೆ. ಅಲ್ಲಿಯೂ ನಾವು ನಮ್ಮ ಬೆಸ್ಟ್ ಆಟವನ್ನ ಆಡಿ ಮೊದಲ ಬಾರಿ ವಿಶ್ವಕಪ್ ಅನ್ನ ಎತ್ತಿ ಹಿಡಿಯಲಿದ್ದೇವೆ ಎಂದು ಹರ್ಮನ್ ಭರವಸೆ ನೀಡಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.